ನಮಸ್ಕಾರ. ಪ್ರತಿದಿನ ಒಂದೊಂದು ವಿಚಾರವನ್ನು ಎತ್ಕೊಂಡು ಅದರ ಆಳ ಅಗಲಗಳನ್ನು ಪರಿಚಯಿಸುವಂಥದ್ದೇ Big Debate. ಇವತ್ತು ನಾವು ಎತ್ಕೊಂಡಿರುವಂಥ ಸಂಗತಿ ಪ್ರಪಂಚದ ಅತ್ಯಂತ ಪುರಾತನ ವೃತ್ತಿಯಾಗಿರುವಂಥ ಈ ವೇಶ್ಯಾವಾಟಿಕೆ ಬಗ್ಗೆ ಒಂದಿಲ್ಲೊಂದು ಮತ್ತೊಂದು ಹೇಳಿಕೆಗಳು ಬರ್ತಾ ಇವೆ. ಇವತ್ತು ಮಾತೆ ಮಹಾದೇವಿಯವರ ಸರದಿ. ಯಾಕಂದರೆ ಅದನ್ನು ಕಾನೂನುಬದ್ಧಗೊಳಿಸಿ ಅನ್ನುವಂಥ ಮಾತನ್ನು ಮಾತೆ ಮಹಾದೇವಿಯವರು ಹೇಳಿರುವಂಥದ್ದು. ಮೊನ್ನೆ ತಾನೇ ನಿಸಾರ್ ಅಹಮದ್ ಇದರ ಬಗ್ಗೆ ಹೇಳಿ ಸಾಕಷ್ಟು ಟೀಕೆಗೊಳಗಾಗಿದ್ದರು. ನಿಜಕ್ಕೂ ಇದನ್ನು ಕಾನೂನಿನ ವ್ಯಾಪ್ತಿಗೆ ತರಬಹುದಾ? ತಂದರೆ ಅದರಿಂದ ಆಗುವಂಥ ಅಪಾಯಗಳು, ಆಗುಹೋಗುಗಳು ಏನೇನು? ಸೊ ಇದೆಲ್ಲದರ ಬಗ್ಗೆ ಚರ್ಚೆ ಮಾಡುವಂಥದ್ದು ಈಗಿನ ವಿಶೇಷ ಕಾರ್ಯಕ್ರಮ, ಅದು ವೇಶ್ಯಾವೃತ್ತಿಗೆ ಕಾನೂನು ಚೌಕಟ್ಟು. ವೇಶ್ಯಾವೃತ್ತಿಗೆ ಕಾನೂನು ಚೌಕಟ್ಟು ತರಬೇಕಾ? ಚೌಕಟ್ಟಿನ ಅಡಿನಲ್ಲಿ ಅದನ್ನು ತರಬೇಕಾ? ಯಾಕಂದರೆ ಒಂದಿಷ್ಟು ಪರ್ಮಿಷನ್ ಕೊಟ್ಟುಬಿಡಿ, ಈ ಮುಖಾಂತರ ಏನು ಅಂದರೆ ಅತ್ಯಾಚಾರಕ್ಕೆ ಕಡಿವಾಣ ಹಾಕಬಹುದು ಅನ್ನುವಂಥ ಮಾತು ನಾನು ಹೇಳಿದೆ. ಒಬ್ಬೊಬ್ಬರಾದ್ಮೇಲೆ ಒಬ್ಬೊಬ್ಬರು ಈ ರೀತಿಯ ಸ್ಟೇಟ್ಮೆಂಟ್ಗಳು ಕೊಡ್ತಾ ಇದ್ದಾರೆ. ಒಂದು ಲೆಕ್ಕದಲ್ಲಿ ಈ ಮಾತನ್ನು ಬಲಗೊಳಿಸುವಂಥ ನಿಟ್ಟಿನಲ್ಲಿ ಕೆಲವರು ಸಾಹಿತಿಗಳು ಕೂಡ ಮಾತಾಡ್ತಿರುವಂಥದ್ದು. ಬನ್ನಿ, ಹಾಗಾದರೆ ಇವತ್ತು ಮಾತೆ ಮಹಾದೇವಿ ಹೇಳಿದ್ದೇನು ನೋಡೋಣ ಬನ್ನಿ.
ಸದಾ ಒಂದಿಲ್ಲೊಂದು ವಿವಾದಗಳನ್ನ ಮೈಮೇಲೆ ಎಳೆದುಕೊಳ್ಳುವ ಮಾತೆ ಮಹಾದೇವಿಯವರು ತಣ್ಣಗಾಗಿದ್ದ ವಾದಕ್ಕೆ ಈಗ ತುಪ್ಪ ಸುರಿದು ಪುನಃ ಟೀಕಾಕಾರರ ಬಾಯಿಗೆ ಸಿಕ್ಕಿಬಿದ್ದಿದ್ದಾರೆ.
ಮಾನವನ ದೌರ್ಬಲ್ಯಗಳಲ್ಲಿ ಇದು ಒಂದು ದೌರ್ಬಲ್ಯ. ಆದ್ದರಿಂದ ಒಂದು ದೃಷ್ಟಿಯಿಂದ ಅದನ್ನು ಕಾನೂನುಬದ್ಧವಾಗಿ ಗೊಳಿಸಿ ಅವರಲ್ಲಿ ರೋಗಗಳು ಕಡಿಮೆ ಆಗಲಿಕ್ಕೆ, ಏಕೆಂದರೆ ಕಾನೂನುಬದ್ಧಗೊಳಿಸಿದರೆ ರೋಗಗಳು ಕಡಿಮೆ ಆಗಲಿಕ್ಕೆ ಅವಕಾಶ ಸಿಗುತ್ತೆ. ಇವರು ಇವರು ಒಂದು ವೇಳೆ ಅವಕಾಶ ಕೊಡಲಿಲ್ಲ ಅಂತ ತಿಳ್ಕೊಳ್ರಿ, ವೇಶ್ಯಾವೃತ್ತಿ ಮಾತ್ರ ನಡೆದೇ ನಡೀತದೆ, ಅದನ್ನು ಯಾರೂ ತಪ್ಸೋಕ್ಕಾಗಲ್ಲ. ಅದು ಮನುಷ್ಯನ ಹಲವಾರು ದೌರ್ಬಲ್ಯಗಳಲ್ಲಿ ಒಂದಿರೋದ್ರಿಂದ ಸಮಾಜದಲ್ಲಿ ಅದು ನಡೀತದೆ. ಒಂದು ಬಡತನದ ಕಾರಣದಿಂದ ಆಗ್ಬೋದು, ಬಡತನದ ಕಾರಣದಿಂದ ವೇಶ್ಯಾವೃತ್ತಿ ಆಗ್ಬೋದು. ಇನ್ನೊಂದು ಮದುವೆ ಆಗಲಿಕ್ಕೆ ಇವತ್ತು ಸಮಸ್ಯೆಗಳು ವಿಪರೀತ ಆಗೋಗಿದ್ದಾವೆ. ವರದಕ್ಷಿಣೆ ಕಾನೂನು, ಅದು ಇದು ಇವೆಲ್ಲ ಸಮಸ್ಯೆಗಳು. ಈ ಎಲ್ಲ ಸಮಸ್ಯೆಗಳಿಂದ ನಿಸ್ಸಹಾಯಕರಾದ ಮಹಿಳೆಯರು ವೇಶ್ಯಾವೃತ್ತಿಯನ್ನು ಮಾಡ್ಬೋದು. ಆದ್ದರಿಂದ ಅವರಿಗೆ ಅದನ್ನು ಅಧಿಕೃತಗೊಳಿಸಿ ಅವರಿಗೆ ವೈದ್ಯಕೀಯ ಸೌಲಭ್ಯಗಳನ್ನು ಮುಂತಾದ್ದನ್ನೆಲ್ಲ ಕೊಟ್ಟರೆ ಅವರ ಜೀವನಕ್ಕೂ ಒಳ್ಳೆಯದಾಗ್ಬೋದು ಮತ್ತು ಅಂಥ ವೃತ್ತಿಗೆ ನೆರವು ನೀಡುವಂಥ ಪುರುಷರಿಗೂ ಸಮಸ್ಯೆಗಳು, ಕಾಯಿಲೆಗಳು ಕಡಿಮೆ ಆಗ್ಬೋದು ಅಂತ ನಮ್ಮ ಅಭಿಪ್ರಾಯ. ಕಾನೂನುಬದ್ಧಗೊಳಿಸೋದು.
ವಾಸ್ತವದಲ್ಲಿ ಮಾತೆಯವರ ಸ್ಟೇಟ್ಮೆಂಟ್ ಅನ್ನ ಈ ಹಿಂದೆ ಅನೇಕರು ಉಚ್ಚರಿಸಿ ಪುನರುಚ್ಚರಿಸಿ ವಿವಾದಕ್ಕೀಡಾಗಿದ್ರು, ಟೀಕೆಗೂ ಗುರಿಯಾಗಿದ್ರು. ಅಲ್ಲದೆ ತಮ್ಮ ವಾದಕ್ಕಿರುವ ಬಲವಾದ ಕಾರಣವನ್ನು ಪ್ರತಿಪಾದಿಸಿ ಟೀಕಾಕಾರರಿಗೆ ತಕ್ಕ ಉತ್ತರವನ್ನೂ ಕೊಟ್ಟಿದ್ರು.
ಕಾನೂನುಬದ್ಧವಾಗಿ ನೀವು ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಅವರ ಜೀವನವನ್ನು ಸ್ವಲ್ಪ ಸುಧಾರಿಸುವಂಥ ಒಂದು ಕೆಲವು ಕಾರ್ಯಕ್ರಮ ತಗೊಳ್ಳೋದು. ಯಾಕೆ ಗೌರ್ಮೆಂಟು ಹಾಗೆ ಮಾಡಿದ್ರೆ ಅವರ ವಸತಿಯನ್ನು ಮತ್ತೆ ಅವರು ಚೆನ್ನಾಗಿ ನೋಡ್ಕೋಬೇಕು ಅನ್ನುವಂಥ ಆಸೆ ಬರುತ್ತೆ. ಅವ್ರ ಮಕ್ಕಳು ಯಾರು ನಿರ್ಗತಿಕರಾಗಿ ಸಾಯ್ತಿಯಾರೋ, ಬಡವರಾಗಿ ಸಾಯ್ತಿಯಾರೋ ಅವ್ರಿಗೆ ಒಂದು ಎಜುಕೇಷನ್ ಕೊಡೋದಕ್ಕೆ, ವಿದ್ಯಾಭ್ಯಾಸ ಕೊಡೋದಕ್ಕೆ ಒಂದು ವಾತಾವರಣ ಕಲ್ಪಿಸಾಗುತ್ತೆ. ಆಮೇಲೆ ಅವ್ರು ಇರುವಂಥ ಪ್ರದೇಶದಲ್ಲಿ ಸ್ವಲ್ಪ ಸ್ವಚ್ಛತೆ ಬರುತ್ತೆ. ಈಗ ನೋಡಿದ್ರೆ ಹಂದಿ ಗೂಡುಗಳ ಥರ ಇವೆ ಅವು, ಅಲ್ಲಿ ಬದುಕೋ ರೀತಿ ಮೂರು ಹೊತ್ತು ಅಲ್ಲಿ ಉಸಿರಾಡಿ ಇದು ಮಾಡಿಕೊಂಡು ಅಂಥದನ್ನು ಸ್ವಲ್ಪ ನಿವಾರಣೆ ಮಾಡಿ.
ಆಗಸ್ಟ್ ಮೂವತ್ತೊಂದರಂದು ಕವಿ ನಿಸಾರ್ ಅಹಮದ್ ಅವರು ವೇಶ್ಯಾವಾಟಿಕೆ ಕಾನೂನುಬದ್ಧಗೊಳಿಸುವುದನ್ನ ಪ್ರತಿಪಾದಿಸಿದ್ರು. ಇದು ವಿವಾದಕ್ಕೀಡಾಗಿತ್ತು. ಅದರ ಮರುದಿನ ಪತ್ರಕರ್ತ ಅಗ್ನಿ ಶ್ರೀಧರ್ ನೇತೃತ್ವದ ನಿಯೋಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಭೇಟಿಯಾಗಿ ವೇಶ್ಯಾವಾಟಿಕೆ ಕಾನೂನುಬದ್ಧಗೊಳಿಸಿ ಅಂತ ಮನವಿ ಮಾಡಿದ್ರು.
ನಿಸಾರ್ ಅಹಮದ್ ಆ ನಮ್ಮ ಕವಿ, ಆ ಕವಿ ಹೃದಯದಿಂದ ಹೇಳಿದ ನಂತರ ಒಂದು ಜಾಗೃತಿ ಶುರುವಾಗಿದೆ. ಆ ಸಂವೇದನೆ ಎಲ್ಲರಲ್ಲೂ ಇದಾಗಿದೆ. ಈಗ ಇದನ್ನು ಬಹಳಷ್ಟು ಸಾರಿ ಪ್ರಗತಿಪರ ಸಂಘಟನೆಗಳು ಚರ್ಚೆ ನಡೆಸಿದ್ವಿ, ಆದರೆ ಬಹಿರಂಗವಾಗಿ ಒಂದು ಅವಕಾಶ ಸಿಕ್ಕಿರಲಿಲ್ಲ. ಈಗ ಇದನ್ನು ಒಂದು ಚಳವಳಿ ಹಂತ ತಗೊಂಡೋಗೋಣ ಮತ್ತು ಈ ಅಹಿಂದ ಹಿನ್ನೆಲೆಯಲ್ಲಿ ಬಂದ ಮುಖ್ಯಮಂತ್ರಿ ಆ ದಿಟ್ಟ ನಿರ್ಧಾರ ತಗೊಳ್ಳಬಹುದು ಅನ್ನೋ ಒಂದು ಆಶಾಭಾವನೆ ನಮಗಿದೆ.
ತಿಂಗಳಿಂದ ತಣ್ಣಗಾಗಿದ್ದ ವಿವಾದ ಈಗ ಮಾತೆ ಮಹಾದೇವಿಯವರ ಸ್ಟೇಟ್ಮೆಂಟ್ನಿಂದಾಗಿ ಪುನಃ ಸ್ಫೋಟಗೊಂಡಿದೆ. ವೇಶ್ಯಾವೃತ್ತಿಯನ್ನ ಕಾನೂನುಬದ್ಧಗೊಳಿಸಬೇಕು ಅನ್ನೋ ವಾದಕ್ಕೆ ಈ ವೃತ್ತಿಯಷ್ಟೇ ದೊಡ್ಡ ಇತಿಹಾಸವೂ ಇದೆ. ಕಾನೂನುಬದ್ಧಗೊಳಿಸಬೇಕು ಅನ್ನೋ ಹೇಳಿಕೆಯ ವಿರುದ್ಧವೇ ಜನ ಮುನಿಸಿಕೊಳ್ತಿರುವಾಗ ಸರ್ಕಾರ ಈ ವೃತ್ತಿಯನ್ನ ಕಾನೂನುಬದ್ಧಗೊಳಿಸೋ ಪ್ರಯತ್ನಗಳಿಗೆ ಕೈ ಹಾಕೋದು ಕಷ್ಟವೂ ಹೌದು, ಅಸಾಧ್ಯವೂ ಹೌದು. ಮುಂಬೈನ ಕಾಮಾಠಿಪುರ, ಕೋಲ್ಕತ್ತಾದ ಸೋನಾಗಾಚಿ, ದೆಹಲಿಯ ಜೆಬಿ ರೋಡ್, ಮೀರತ್ನ ಕಬಡ್ಡಿ ಬಜಾರ್, ಅಲಹಾಬಾದ್ನ ಮೀರ್ಗಂಜ್ನಂತಹ ಪ್ರದೇಶಗಳು ವೇಶ್ಯಾವಾಟಿಕೆಯಿಂದಲೇ ಖ್ಯಾತಿ ಗಳಿಸಿವೆ. ಭಾರತದಲ್ಲಿ ವೇಶ್ಯಾವಾಟಿಕೆಗೆ ಪೂರ್ಣ ನಿಷೇಧವಿಲ್ಲ ಅನ್ನೋದಕ್ಕೆ ಈ ಜಾಗಗಳು ಉದಾಹರಣೆಗಳಷ್ಟೇ. ಹಾಗಾದ್ರೆ ಭಾರತದಲ್ಲಿ ವೇಶ್ಯಾವಾಟಿಕೆಯನ್ನ ಪೂರ್ಣ ಕಾನೂನುಬದ್ಧಗೊಳಿಸಬೇಕಾ? ಈ ವೃತ್ತಿ ಕಾನೂನುಬದ್ಧವಾದರೆ ಆಗೋ ಪರಿಣಾಮವೇನು? ಇಷ್ಟಕ್ಕೂ ಕಾನೂನುಬದ್ಧಗೊಳಿಸಬಾರದು ಅನ್ನೋದಕ್ಕೆ ಕಾರಣವೇನು? ಇದಕ್ಕೆ ಚರ್ಚೆಯಿಂದಷ್ಟೇ ಉತ್ತರ ಸಿಗಲು ಸಾಧ್ಯ. Bureau report, Samaya News.
ಬನ್ನಿ, ಇದ್ರ ಬಗ್ಗೆ ಮಾತಾಡೋಣ. ನಿಡುಮಾಮಿಡಿ ಶ್ರೀಗಳು ನಮ್ಮ ಜೊತೆಗೆ ಜಾಯ್ನ್ ಆಗಿದ್ದಾರೆ. ಶ್ರೀಗಳೇ, ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ಸೊ ಮತ್ತೊಬ್ಬರು ಪ್ರಮೋದ್ ಮುತಾಲಿಕ್, ಶ್ರೀರಾಮ ಸೇನೆಯ ಮುಖಂಡರು, ಹುಬ್ಬಳ್ಳಿಯಿಂದ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಮುತಾಲಿಕ್ರೇ, ತಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಇನ್ನು ಹಿರಿಯ ಪತ್ರಕರ್ತರಾಗಿರುವಂತಹ ಅಗ್ನಿ ಶ್ರೀಧರ್ ನಮ್ಮ ಜೊತೆಗಿದ್ದಾರೆ. ಅಗ್ನಿ ಶ್ರೀಧರ್ ಅವರೇ, ತಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ಸೊ ಬನ್ನಿ, ಇದೆಲ್ಲದರ ಜೊತೆಗೆ ಅಶೋಕ್ ಅವರಿದ್ದಾರೆ. ಅಶೋಕ್ ಸಮಾಜ ಸೇವಕ ಸೇವಕರು, ಶಿಕ್ಷಣ ಸಂಸ್ಥೆಗಳನ್ನು ನಡೆಸ್ತಿರುವಂಥವ್ರು. ಅಶೋಕ್ ಜಿ, ತಮ್ಮ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಸೊ ಮತ್ತಿಬ್ಬರು ಜಾಯ್ನ್ ಆಗ್ತಾರೆ, ಇಂದೂಧರ್ ಹೊನ್ನಾಪುರ ಮತ್ತು ಡಾಕ್ಟರ್ ಸಂತೋಷ್ ಗುರುಜಿ. ನಾನು ಅವ್ರ ಜೊತೆ ಮಾತಾಡ್ತೀನಿ ನಾನು. ಆದರೆ ಅದಕ್ಕಿಂತ ಮೊದಲು ಬನ್ನಿ, ಚರ್ಚೆನ ಆರಂಭ ಮಾಡ್ತಾ ಇದ್ದೀನಿ ನಾನು ಅಗ್ನಿ ಶ್ರೀಧರ್ ಅವರ ಮುಖಾಂತರ. ಅಗ್ನಿ ಶ್ರೀಧರ್ ಅವರು, ನಿಮ್ಮೊಂದು ಸ್ಟೇಟ್ಮೆಂಟ್ ನೋಡಿದ್ವಿ ನಾವೀಗ. ಅಂದರೆ ಕವಿಗಳು ಹೇಳದ ಮೇಲೆ, ಹೃದಯದ ಕವಿಗಳು ಹೇಳದ ಮೇಲೆ ಒಂದು ಲೆಕ್ಕದಲ್ಲಿ ಸಮಾಜದಲ್ಲಿ ಜಾಗೃತಿ ಬಂತು. ಈ ಮುಖಾಂತರ ನಾವು ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿದ್ದೀವಿ, ಇದನ್ನು ಕಾನೂನುಬದ್ಧಗೊಳಿಸಿ ಅನ್ನುವಂಥ ಮನವಿನ ಕೂಡ ಮಾಡಿದ್ದೀವಿ ಅನ್ನುವಂಥದ್ದು ಎಷ್ಟು ಮಟ್ಟಿಗೆ ಸರಿ ಸರ್? ಯಾಕಂದರೆ ನಿಜ ಅಲ್ಲಲ್ಲಿ ಇಂಥ ಒಂದು ಬೆಳವಣಿಗೆಗಳಿದೆ, ಇಂಥ ಏರಿಯಾಗಳಿದೆ ಅನ್ನೋದು ನಿಜ. ಆದರೆ ಅದನ್ನು ಸೀದಾ ನೀವು ಕಾನೂನು ವ್ಯಾಪ್ತಿಗೆ ತಂದುಬಿಟ್ರೆ ಹೆಂಗೆ ಮುಂದೆ ಕತೆ?
ಇಲ್ಲಿ ಕಾನೂನುಬದ್ಧಗೊಳಿಸಿ ಅಂತ ಹೇಳಿದ್ರೆ
ಹ್ಞೂ ಹ್ಞೂ
ಅದನ್ನು ಒಂದು ವಿಷಯ ಅರ್ಥ ಮಾಡ್ಕೋಬೇಕು ನಾವು.
ಹ್ಞೂ
ಇದಕ್ಕೆ ಎಲ್ಲ ಈ ಸಮಾಜದಲ್ಲಿ ಯಾವ್ಯಾವ್ದು ಕಾನೂನುಬದ್ಧ ಆಗಿದೆಯೋ ಆ ಪೂರ್ಣ ಪ್ರಮಾಣದಲ್ಲಿ ಇದನ್ನು ಉತ್ತೇಜಿಸಿ ಅನ್ನೋ ಅರ್ಥ ಅಲ್ಲ, ಡಿಕ್ರಿಮಿನಲೈಸ್ ಮಾಡಿ.
ಹ್ಞೂ ಓಕೆ ಹ್ಞೂ ಹ್ಞೂ ಹ್ಞೂ
ಇದನ್ನ ಈಗ ದೊಡ್ಡ ಕೃತ್ಯೋತ್ತರ ಮಾಡಿಬಿಟ್ಟಿದ್ದೀರಿ, ಇದು ಏನೋ ಅನೈತಿಕ ಅಂತ ಮಾಡಿಬಿಟ್ಟಿದ್ದೀರಿ.
ಹ್ಞೂ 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 ಹ್ಞೂ
ಆ ವೇಶ್ಯಾವಾಟಿಕೆಗೆ ಬರ್ತಾ ಇರೋ ಹೆಣ್ಮಗಳು ಹಣದ ದುರ್ಬಲತೆಗೆ, ಆರ್ಥಿಕ ದುರ್ಬಲತೆಯ ಕಾರಣವಾಗಿ ಬಹುತೇಕ ಎಲ್ಲ ಹೆಣ್ಮಕ್ಳು ಬಂದಿರೋದು.
ಹ್ಞೂ ಹ್ಞೂ ಹ್ಞೂ
ಈ ಈ ಇದರಲ್ಲಿ ಬಂದಿರೋರು ಅವ್ರು ಯಾರು ಕಳ್ತನ ಮಾಡಕ್ ಹೋಗ್ತಾ ಇಲ್ಲ, ಯಾರ ಮನೆ ದರೋಡೆ ಮಾಡಕ್ ಹೋಗ್ತಾ ಇಲ್ಲ, ಕೊಲೆ ಮಾಡಕ್ ಹೋಗ್ತಾ ಇಲ್ಲ, ಯಾರಿಗೂ ನೋವು ಕೊಡಕ್ ಹೋಗ್ತಾ ಇಲ್ಲ.
ಹ್ಞೂ
ಅವ್ರಿಗಿರೋದು ಒಂದೇ, ಅವರಿಗೆ ಅವರ ಬದುಕಿಗೆ ಅನಿವಾರ್ಯ ಮಾಡ್ಕೊಂಡಿದ್ದಾರೆ. ಇದನ್ನ ಅನಿವಾರ್ಯವಾಗಿ ಈ ದಾರಿಯನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ.
ಹ್ಞೂ ಹ್ಞೂ
ಆದ್ರೆ ಅವಳು ನೂರು ರೂಪಾಯಿ ಸಂಪಾದನೆ ಮಾಡಿದ್ರೆ ಆ ನೂರು ರೂಪಾಯಿನಲ್ಲಿ ಅವಳು ಪೊಲೀಸು ಕೊಡಬೇಕು, ಆ ದಲ್ಲಾಳಿ ಕೊಡಬೇಕು, ಮತ್ತು ಈ ಕಾನೂನು ರೆಗ್ಯುಲೇಟ್ ಮಾಡದೇ ಇರೋದ್ರಿಂದ, ಕಾನೂನು ಬದ್ಧ ಅನ್ನೋದಕ್ಕಿಂತಲೂ ಕಾನೂನು ರೆಗ್ಯುಲೇಟ್, ಆ ರೆಗ್ಯುಲೇಷನ್ ಪದ ಅರ್ಥ ಮಾಡ್ಕೊಳ್ಳೋಣ ನಾವು.
ಹ್ಞೂ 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 ಓಕೆ ಓಕೆ
ಆ ಕಾನೂನು ರೆಗ್ಯುಲೇಟ್ ಮಾಡದೇ ಇರೋದ್ರಿಂದ ಕರ್ಕೊಂಡು ಹೋದವರು ಕೂಡ ಎಷ್ಟು ಜನ ಅವಳನ್ನ ಬಳಸ್ಕೋತಾರೆ ನಮಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ yes yes sir
so ಹಾಗಾಗಿ ಕಾನೂನು ಇದ್ರ ಬಗ್ಗೆ ಒಂದು ಡಿಕ್ರಿಮಿನಲೈಸ್ ಮಾಡಲಿ ಅಂತ ನಾವು ಹೇಳೋದು.
sir sir ಅಗ್ ಅಗ್ನಿಶ್ರೀಧರ್ ನಿಮ್ಮ ನಿಮ್ಮ ಸಾಮಾಜಿಕ ಕಳಕಳಿಯ ಬಗ್ಗೆ ನಮ್ದು ಎರಡು ಮಾತಿಲ್ಲ. ಆದರೆ ಯಾವ್ಯಾವ ಕಾನೂನು ವ್ಯಾಪ್ತಿಗೆ ಬಂದಿದೆ, ಈ ಇದು ಬಿಟ್ಬಿಡಿ, ಈ ವೇಷವಾಟಿಕೆ ಬಿಟ್ಬಿಡಿ, ಕಾನೂನು ವ್ಯಾಪ್ತಿಗೆ ಯಾವ್ಯಾವ ಬಂದಿದೆ, ಅಲ್ಲೆಲ್ಲೂ ಕೂಡ ಭ್ರಷ್ಟಾಚಾರ ನಡೀತಾ ಇಲ್ವಾ? ಅಲ್ಲೆಲ್ಲೂ ಕೂಡ ಅನ್ಯಾಯ ನಡೀತಾ ಇಲ್ವಾ? ಅಲ್ಲೆಲ್ಲೂ ಕೂಡ ದಗ ನಡೀತಿಲ್ವಾ? ಇದೊಂದರಿಂದ ಮಾತ್ರ ಎಲ್ಲದೂ ಯೂಸ್ ಆಗುತ್ತೆ ಅಂತ ಹೆಂಗ್ ಹೇಳ್ತೀರಿ ನೀವು?
ಆ ಕಾರಣಕ್ಕೇನೆ ಇದನ್ನು ತಂದ್ಬಿಡಿ ಅಂತ ಹೇಳ್ತಾ ಇರೋದು.
ಒಳ್ಳೇದಾಗತ್ತೆ ಅಂತ.
ಇದು ತಂದ ತಕ್ಷಣ ಅಲ್ಲ ಅಲ್ಲ ಇದು ತಂದ ತಕ್ಷಣ ಎಲ್ಲಾ ಸಮಸ್ಯೆ ಹೊರಟೋಗೋದಿಲ್ಲ, ಇನ್ನೂ ಸಾಕಷ್ಟು ಸಮಸ್ಯೆಗಳು ಹಾಗೇ ಇರುತ್ತೆ.
ಹ್ಮ್
ಆದ್ರೆ ಕಾನೂನು ವ್ಯಾಪ್ತಿಗೆ ಬಂದಾಗ ಆ ಹೆಣ್ಣು ಮಗಳಿಗೆ ಈಗಿರೋ ಅಳುಕು ಆತಂಕ ಇರೋದಿಲ್ಲ.
ಓಕೆ, ನೀವು ನೀವು ಎಸ್ ಎಸ್ ನೀವು ಹಾಗೆ ನೀವು ಎಸ್ ಸರ್, ನೀವು ಹಾಗೆ ನೀವು ಸಂಪರ್ಕದಲ್ಲಿರಿ, ನಿಮ್ಮ ಜೊತೆ ನಾನು ಇನ್ನಷ್ಟು ನಾನು ಮಾತಾಡ್ತೀನಿ.
ಅದನ್ನು ತೆಗ್ಸಿ ಫಸ್ಟು ಪೊಲೀಸ್ ನನ್ನ ಅರೆಸ್ಟ್ ಮಾಡ್ತಾರೆ ಅನ್ನೋ ಭಯ ಇರೋದಿಲ್ಲ. ಮೊಟ್ಟ ಮೊದಲನೇದಾಗಿ ಪೊಲೀಸ್
ಫೈನ್, ಇನ್ನಷ್ಟು ನಾನು ಮಾತಾಡ್ತೀನಿ, ಹಾಗೆ ನೀವು ಸಂಪರ್ಕದಲ್ಲಿರಿ. ಸ್ವಾಮೀಜಿ, ಸೊ ಕೇಳ್ತಾ ಇದ್ದೀರಿ ಯಶಗಳೇ, ಕಾನೂನುಬದ್ಧಗೊಳಿಸಿ, ಇದರಿಂದ ಅಟ್ಲೀಸ್ಟ್ ಅವರ ಜೀವನ ಆದರೂ ಸುಧಾರಿಸುತ್ತೆ, ಅವ್ರ ಮಕ್ಕಳು ಮರಿಗೊಂದು ಶಿಕ್ಷಣ ಸಿಗುತ್ತೆ ಅನ್ನುವಂಥ ವಾದ.
ಮೊದಲನೇದಾಗಿ ಈ ವಿಷಯದ ಬಗ್ಗೆ ಒಂದು ಹನ್ನೆರಡು ಹದಿಮೂರು ವರ್ಷಗಳ ಹಿಂದೆ ಒಂದು ಗಂಭೀರವಾದ ಚರ್ಚೆ ಪ್ರಾರಂಭ ಆಗಿತ್ತು. ಶೋಷಿತರ ಬಗ್ಗೆ, ಈ ಥರ ಲೈಂಗಿಕವಾಗಿ ಶೋಷಣೆಗೆ ಒಳಗಾಗ್ತಾ ಇರತಕ್ಕಂಥ ಜನರ ಬಗ್ಗೆ, ಅವರ ಕಷ್ಟ ಸುಖಗಳ ಬಗ್ಗೆ, ಸಂಕಟಗಳ ಬಗ್ಗೆ ಸಾರ್ವಜನಿಕ ಚರ್ಚೆ ಮಾಡೋದ್ರ ಮೂಲಕ ಅದನ್ನೆಲ್ಲ ತಿಳ್ಕೊಳ್ತಕ್ಕಂಥ ಒಂದು ಪ್ರಯತ್ನ ಇದೆಯಲ್ಲ, ಅದನ್ನು ನಾನು ಮೊದಲು ಸ್ವಾಗತಿಸ್ತೇನೆ.
Okay okay
ಇದಕ್ಕೆ ಧರ್ಮಾಧಿಕಾರಿಗಳು, ಸಮಾಜ ಚಿಂತಕರು, ಪ್ರಜ್ಞಾವಂತರು ಈ ಚರ್ಚೆಗಳಲ್ಲಿ ಪಾಲ್ಗೊಳ್ತಕ್ಕಂಥದ್ದು, ಅವರ ಅಭಿಪ್ರಾಯಗಳನ್ನು ಮಂಡಿಸ್ತಕ್ಕಂಥದ್ದು ಒಂದು ಸಾಮಾಜಿಕ ಎಚ್ಚರದ ಒಂದು ಬೆಳವಣಿಗೆ ಅಂತ ನಾನು ಭಾವಿಸ್ಕೊಳ್ತೇನೆ.
fine, yes, ನಿಜ. ಓಕೆ,
ನನ್ನಂಥವರ ಆತಂಕ ಏನು ಅಂದರೆ, ಜಗತ್ತಿನ ಅನೇಕ ದೇಶಗಳಲ್ಲಿ ಇದು ಕಾನೂನುಬದ್ಧ ಮಾಡಿದ್ದಾರೆ.
ಹ್ಞೂ,
ಹೆಚ್ಚು ಕಡಿಮೆ ಒಂದು ಮೂರನೇ ಒಂದು ಭಾಗದಷ್ಟು ದೇಶಗಳು ಅದನ್ನು ಕಾನೂನುಬದ್ಧಗೊಳಿಸಿದ್ದಾರೆ.
ಹೌದು, ಎಸ್
ಅಲ್ಲಿ ಅದೊಂದು ಸೆಕ್ಸ್ ಇಂಡಸ್ಟ್ರಿ ಉದ್ಯಮವಾಗಿದೆ. ಅದರಲ್ಲಿ ಪ್ರವಾಸೋದ್ಯಮದ ಒಂದು ಪ್ರಮುಖ ಆದಾಯದ ಭಾಗವಾಗಿ ಅದನ್ನು ನೋಡಲಾಗ್ತಾ ಇದೆ.
ಎಸ್, ನಿಜ ನಿಜ. ಒಂದು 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 ತಮ್ಮ ಒಂದು ತಮ್ಮ ಗಮನಕ್ಕೆ ತರ್ತಾ ಇದೀನಿ ಸ್ವಾಮೀಜಿ, ವೇಶ್ಯಾವಾಟಿಕೆಯನ್ನು ಕಾನೂನುಬದ್ಧಗೊಳಿಸಿರುವಂಥ ರಾಷ್ಟ್ರಗಳು ಯಾವ್ಯಾವು ಅಂತ ಒಂದು ಹೇಳ್ಬಿಡ್ತೀನಿ.
ಹೌದು ಹೌದು.
Argentina, Austria, Belgium, Bolivia, Brazil, Canada, Chile, Denmark, Germany, Greece, Indonesia, Ireland, Italy, Mexico, New Zealand, Panama, Switzerland, Turkey, United Kingdom.
ನಾನು ಒಂದು ಅಂಕಿ ಅಂಶ ತಿಳ್ಕೊಂಡ ಹಾಗೆ ಜಗತ್ತಿನ ಶೇಕಡ ಮೂವತ್ತೇಳರಷ್ಟು ಜನಸಂಖ್ಯೆ ಇರುವಂಥ ದೇಶಗಳಲ್ಲಿ ಇದು ಕಾನೂನುಬದ್ಧ ಆಗಿದೆ ಅಂತ.
ಹ್ಞೂ
ಆಮೇಲೆ ಇನ್ನು ಕೆಲವು ಎಂಟು ದೇಶಗಳಲ್ಲಿ ನಿರ್ಬಂಧಿತ ಇದನ್ನು ಅವಕಾಶ ಮಾಡಿಕೊಟ್ಟು ಮಾಡಿಕೊಟ್ಟು
correct correct correct. Bangladesh, Bharat, Japan, Malaysia, Norway, Spain, Sweden, America.
ಈ ಥರ ಈ ಥರ ಇದೆ. ಅಂದರೆ ಇದರಿಂದ ಹೊರಗಿರುವಂಥ ಚೀನಾ ದೇಶ ಸಹಿತ ಕೂಡ ಅದನ್ನು ಒಪ್ಕೊಂಡಿಲ್ಲ.
ಹೌದು ಹೌದು ಹೌದು.
ಹಾಗೆ ಇರುವಂಥ ಇನ್ನೂ ಬಹುದೊಡ್ಡ ಜಗತ್ತು ಹೊರಗಡೆ ಇದೆ ಅಂತಕ್ಕಂಥದ್ದನ್ನು ನಾವು ಗಮನಿಸ್ಬೇಕು. ನನ್ನ ಆತಂಕ ಏನು ಅಂತ ಹೇಳಿದರೆ, ಇದು ಮಾನವ ಕುಲ ನಾಗರಿಕ ಸಮಾಜ ಅಂತ ಯಾವಾಗ ಸೃಷ್ಟಿಯಾಯಿತು ಆಗ್ನಿಂದಲೂ ಇರೋದು ನಿಜ.
ಓಕೆ, ಹ್ಞೂ, ವೇಶ್ಯಾವಾಟಿಕೆ.
ಈ ಕುಡಿತ, ಇದು ಈ ಥರದ್ದು, ಅದೇ ಥರ ಇನ್ನೂ ಕೆಲವು ವ್ಯಸನಗಳು ಮತ್ತೊಂದು ಎಲ್ಲ ಇದೆ.
ಓಕೆ,
ಇದು ಇದು ಇದನ್ನು ತ ಇದನ್ನು ಸಂಪೂರ್ಣ ನಿಯಂತ್ರಿಸಲಿಕ್ಕೆ ಜಗತ್ತಿನಲ್ಲಿ ಯಾವ ಕಾಲಕ್ಕೂ ಸಾಧ್ಯ ಇಲ್ಲ ಅನ್ನುವ ವಾಸ್ತವವನ್ನು ಒಪ್ಕೊಳ್ತಾನೆ.
ಸೊ ಇದೇ ಅಂತ ಹೇಳಿ ಅವ್ರು ಕರೆದು ಪರ್ಮಿಷನ್ ಕೊಡಬೇಡಿ ಅಂತೀರಿ ನೀವು.
ಅಲ್ಲ ಅಲ್ಲ ಅದು ಕಾರಣ ಹೇಳ್ತೇನೆ, ಅದು ಒಪ್ಕೊಳ್ತಾನೆ, ಅದನ್ನು ಒಪ್ಕೊಳ್ತಾನೆ.
ಹ್ಞೂ
ನನಗನ್ಸೋದೇನು ಅಂತ ಹೇಳಿದರೆ, ಇದು ನಮ್ಮಲ್ಲಿ ತುಂಬ ಅನಕ್ಷರತೆ ಇದೆ, ಬಡತನ ಇದೆ, ದಾರಿದ್ರ್ಯ ಇದೆ, ಆಮೇಲೆ ನೂರಾರು ಅಸಹಾಯಕ ಸಮುದಾಯಗಳಿದಾವೆ ಈ ದೇಶದಲ್ಲಿ. ನೀವು ಗಮನಿಸಿ, ಈಗ ನಮ್ಮ ದೇಶದಲ್ಲಾಗಿರೋದೇನೆಂದರೆ, ನೀವು ಬೆತ್ತಲ ಸೇವೆ, ದೇವದಾಸಿ ಪದ್ಧತಿ, ಅದೇ ಥರ ಇಂಥ ಆಚರಣೆಗಳೇನಿದಾವಲ್ಲ, ಇವೆಲ್ಲವೂ ಬಲಿಯಾಗಿರೋರು ಯಾರು?
ಹ್ಞೂ ಹ್ಞೂ ಹ್ಞೂ
ಕೆಳವರ್ಗದ ಜನಗಳು.
ಓಕೆ
ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕಾಗಿರೋದು ಈ ಥರದ ಇದು.
ಓಕೆ ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ನನಗನ್ಸೋದು, ಸುಲಭವಾಗಿ ಇದೊಂದು ವೃತ್ತಿಯನ್ನಾಗಿ ಮಾಡಿದರೆ ಆ ಅಸಹಾಯಕ ದಾರಿದ್ರ್ಯ ಸ್ಥಿತಿಯಲ್ಲಿರುವಂಥ ಸಮುದಾಯಗಳನ್ನು ಇಡಿಯಾಗಿ ನೀವು ಈ ವೃತ್ತಿಗೆ ತಳ್ಳಿಬಿಡ್ತಾರೆ, ತಳ್ತಾರೆ ಅಂತಕ್ಕಂಥ ನನ್ನ ಆತಂಕ ಬಹಳ ಪ್ರಮುಖವಾಗಿ.
ಓಕೆ, ಅವರ ಅಂತ ಅನ್ನುವಂಥ ಆತಂಕ ತಮಗೆ, ಎಸ್ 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 ಸರ್, ಇನ್ನಷ್ಟು ಇನ್ನಷ್ಟು ನಾನು ನಿಮ್ಮ ಜೊತೆ ಮಾತಾಡ್ತೀನಿ ನಾನು. ಪ್ರಮೋದ್ ಮುತಾಲಿಕ್ರೆ, ಗಮನಿಸ್ತಾ ಇದ್ದೀರಿ ಚರ್ಚೆಯನ್ನ. ಅಗ್ನಿ ಶ್ರೀಧರ್ ಅವರು ನಮ್ಮ ಜೊತೆಗಿದ್ದಾರೆ, ಇಂದೂಧರ್ ಹೊನ್ನಾಪುರ ಅವರು ನಮ್ಮ ಜೊತೆಗಿದ್ದಾರೆ. ಅವರ ಪ್ರಕಾರ ಏನು ಅಂತಂದ್ರೆ, ಹೌದು ಇದನ್ನ ಕಾನೂನುಬದ್ಧಗೊಳಿಸಿ ಇದನ್ನ ಅದ್ರ ವ್ಯಾಪ್ತಿ ತಗೊಂಬನ್ನಿ, ಇದರಿಂದ ಅಟ್ಲೀಸ್ಟ್ ಏನು ಅಂತಂದ್ರೆ ಈ ಅಮಾಯಕ ಹೆಣ್ಮಕ್ಳು ಇರ್ತಾರಲ್ಲ ಅವರ ಜೀವನ ಸುಧಾರಿಸುತ್ತೆ, ಅವ್ರ ಮಕ್ಕಳ ಮರಿಗೊಂದಿಷ್ಟು ಶಿಕ್ಷಣ ಸಿಗುತ್ತೆ, ಅಲ್ಲಿ ಇಲ್ಲಿ ಮಧ್ಯವರ್ತಿಗಳು ಲೂಟಿ ಹೊಡಿತಾರಲ್ಲ ಅವ್ರನ್ನ, ಅದು ಅಟ್ಲೀಸ್ಟ್ ಅದು ತಪ್ಪುತ್ತೆ, ಪೊಲೀಸರು ಪೀಕ್ ಬಿಡ್ತಾರಲ್ಲ ಹಣವನ್ನ, ಅಟ್ಲೀಸ್ಟ್ ಅದು ಉಳಿತಾಯ ಆಗುತ್ತೆ, ಜೀವನ ಸುಧಾರಿಸುತ್ತೆ, ಅಟ್ಲೀಸ್ಟ್ ಮಾಡಿ ಇದನ್ನ ಅಂತ ತಮ್ಮ ಅಭಿಪ್ರಾಯ ಏನು ಸರ್?
ನೋಡಿ, ಅಗ್ನಿ ಶ್ರೀಧರ್ ಅವರ ಕಳಕಳಿ ವೇದನೆ ಅದು ಒಪ್ಕೊಳ್ಳುವಂತಹದ್ದೇನೇ ಇದೆ. ಇದರ ಜೊತೆಗೆ ಪೂಜ್ಯ ಸ್ವಾಮೀಜಿಯವರ ಹೇಳಿಕೆಯಲ್ಲೂ ಕೂಡ ಒಂದು ಆತಂಕ ಇದೆ. ಇಡೀ ಕೆಳವರ್ಗದ ಜನರನ್ನ ವೇಶ್ಯಾವಾಟಿಕೆಯ ಒಂದು ಕಾನೂನಿನ ಚೌಕಟ್ಟಿನಲ್ಲಿ ತಂದು ಬಿಡ್ತಾರೋ ಅಂತನ್ನುವಂತಹದ್ದು ಕೂಡ ಆ ಸ್ವಾಮೀಜಿಯವರ ವಿಚಾರದಲ್ಲಿ ವ್ಯಕ್ತ ಆಗಿದೆ.
ಓಕೆ,
ನಾನು ಸ್ವಾಮೀಜಿಯವರ ವಿಚಾರವನ್ನ ಒಪ್ಕೊಳ್ತೀನಿ. ವೇಶ್ಯಾವಾಟಿಕೆಯನ್ನ ಕಾನೂನಿನಬದ್ಧವಾಗಿ ಮಾಡುವಂತಹದ್ದು ಸರಿಯಲ್ಲ. ಇವತ್ತು ಹಾಗ ಹಾಗೇನಾದ್ರೂ ಮಾನ್ಯತೆ ಕೊಟ್ರೆ ನಮ್ಮ ದೇಶದಲ್ಲಿ ನಮ್ಮ ಸಂಸ್ಕೃತಿ ಏನ್ ಹೇಳುತ್ತೆ ಆ ಸಂಸ್ಕೃತಿಗೆ ವಿರುದ್ಧವಾಗಿ ಆಗತ್ತೆ ಅಂತನ್ನುವಂಥದ್ದು ಒಂದು. ಎರಡನೇದು, ಮಹಿಳೆ ಒಂದು ಭೋಗ ವಸ್ತು ಆಗ್ತಾಳೆ. ಮಹಿಳೆಯನ್ನ ಒಂದು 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 ತಮ್ಮ ವೃತ್ತಿಯ ಹಿನ್ನೆಲೆಯಲ್ಲಿ ತಗೊಳ್ಳುವಂತಹ ನೋಡುವಂತಹ ದೃಷ್ಟಿಕೋನ ಪ್ರಾರಂಭ ಆಗುತ್ತೆ. ಇದು ಸರಿಯಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ.
ಓಕೆ,
ಅದಕ್ಕೆ ಅಗ್ನಿ ಶ್ರೀಧರ್ ಅವರ ಕಳಕಳಿ ಏನಿದೆ, ಆ ಮಹಿಳೆಯರ ಒಂದು ಏನ ಶೋಷಣೆ ಆಗ್ತಾ ಇದೆ, ಅದಕ್ಕೊಂದು ಬೇರೆ ಮಾರ್ಗ ಹುಡುಕಬೇಕು, ಅದಕ್ಕೊಂದು ಬೇರೆ ದಾರಿ ಹುಡುಕಬೇಕು. ಬಡತನಕ್ಕೂ ಕೂಡ ಸರ್ಕಾರ ಬಹಳ ಗಂಭೀರವಾಗಿ ವಿಚಾರ ಮಾಡಿ ಅವರಿಗೆ ಬೇರೆ ಉದ್ಯೋಗದ ದೃಷ್ಟಿಯಿಂದ ಯೋಚನೆ ಮಾಡ ಮಾಡಿದರೆ ಮಾತ್ರ ಇದು ಸರಿಯಾಗತ್ತೆ, ಇಲ್ಲಾದ್ರೆ ವೇಶ್ಯಾವಾಟಿಕೆ ಕಾನೂನುಬದ್ಧ ಸರಿಯಲ್ಲ ಅಂತ ಅನ್ನುವಂಥದ್ದು ನನ್ನ ಅನಿಸಿಕೆ ಇದೆ.
ಅಲ್ಲ ಅಲ್ಲ, ನಾನು ನಾನು ಒಂದು ಮಾತು ನೇರವಾಗಿ ಕೇಳ್ತೀನಿ, ತಾವು ಮಾತಿತ್ತೀರ ಧರ್ಮ ಸಂಸ್ಕೃತಿ ಅಂತೀರಲ್ಲ, ಇಂಥ ಸಾಂಸ್ಕೃತಿಕ ಜಗತ್ತಿನಲ್ಲಿ ಇಂಥ ಒಂದು ಸಮಾಜದಲ್ಲಿ ನಾವೇನು ಮಹಿಳೆಯರನ್ನೇನು ಬಹಳ ಅದ್ಭುತವಾಗಿ ಕಾಣ್ತಾ ಇದೀವ ಸರ್, ಬಹಳ ಗೌರವ ಕೊಟ್ಟು, ಎಲ್ಲೂ ಅತ್ಯಾಚಾರಗಳೇ ಆಗಲ್ಲ, ಅನಾಚಾರಗಳೇ ಆಗಲ್ಲ, ಪಾಪ ಅವ್ರಿಗೆ ಮನಸ್ಸು ನೋವು ಮಾಡಲ್ಲ, ನಾವು ಬಹಳ ಚೆನ್ನಾಗಿ ನೋಡ್ಕೊಳ್ತಾ ಇದೀವಿ ನಾವು. ಪುರುಷ ಸಮಾಜ ಅನ್ನುವಂಥದ್ದು ಅದುಮಾಕಿದೆಯಪ್ಪ ಅವ್ರನ್ನ ಎಲ್ಲ ವಿಚಾರದಲ್ಲೂ.
ಅಲ್ಲ, ಇದೇ ಹಾಗಾದ್ರೆ ವೇಶ್ಯಾವಾಟಿಕೆ ಮಾಡಿದ್ರೆ ಅದೆಲ್ಲ ಸರಿ ಆಗ್ಬಿಡುತ್ತಾ?
ಅಲ್ಲ, ಅಲ್ಲ ನೀವು ಹೇಳಿದ್ರಲ್ಲ
ವೇಶ್ಯಾವಾಟಿಕೆ ಅನ್ನುವಂಥದ್ದು ಹಾಗಾದ್ರೆ ನೇರವಾಗಿ ಮಹಿಳೆಯ ಭೋಗ ವಸ್ತು ಅಂತ ಮಾಡಿದಾಗನೇ ಇದು ಡಿಕ್ಲೇರ್ ಮಾಡಿದಂಗೆ, ಸೀಲ್ ಹೊಡೆದಂಗೆ, ಅವಳಿಗೆ ಯಾವುದೇ ರೀತಿ ಕಿಮ್ಮತ್ತೇ ಇಲ್ಲ.
ಸರ್ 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 ಇಲ್ಲಿ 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 ಇದು ಮಾಡಿದ ತಕ್ಷಣ ಸರಿಯಾಗುತ್ತೆ. ಇಲ್ಲಿ ಈ ಮಾತನ್ನ ಅಗ್ನಿ ಶ್ರೀಧರ್ ಅವರು ಕೂಡ ಒಪ್ಪಲಿಲ್ಲ, ಇದು ಮಾಡಿದ ತಕ್ಷಣ ಎಲ್ಲದೂ ಸರಿಯಾಗುತ್ತೆ ಅನ್ನೋದನ್ನ ನಾನೂ ಕೂಡ ಒಪ್ಪಲ್ಲ ಅನ್ನುವಂಥ ಮಾತನ್ನ ಹೇಳಿದ್ರು. ಸಾಧ್ಯ ಇಲ್ಲ, ಒಪ್ಕೊಳ್ಳೋಣ. ಆದ್ರೆ ಧರ್ಮ ಸಂಸ್ಕೃತಿಯ ಮಾತನಾಡುವಂತ ತಾವುಗಳು ತಮ್ಮಂತವರು ದಯವಿಟ್ಟು ಉತ್ತರ ಕೊಡಿ.
ಅಲ್ಲ, ಅದಕ್ಕೆ ಹೇಳಿದೆ
ಹೆಣ್ಮಕ್ಳುಗಳನ್ನೇನು ಬಹಳ ಅದ್ಭುತ ನೋಡ್ಕೊತಾ ಇದೀವಿ ಸರ್ ನಾವು. ಎಲ್ಲಿ ಇಲ್ಲಿ ವೇಷವಾಟಿಕೆ ನಡೀತಾನೆ ಅಲ್ವಾ? ಹಾಗಾದ್ರೆ ನಮ್ಮಲ್ಲಿ ಕೂಡ ಒಂದು ಪಟ್ಟಿ ಇದೆ, ಯಾವ್ಯಾವ ಯಾವ್ಯಾವ ಊರಲ್ಲಿ ಎಷ್ಟೆಷ್ಟು ಯಾವ್ಯಾವ ಊರು ಯಾವ್ಯಾವ ಊರಲ್ಲಿ ಎಷ್ಟೆಷ್ಟರ ಮಟ್ಟಿಗೆ ವೇಶ್ಯಾವಾಟಿಕೆ ಎಗ್ಗಿಲ್ದೆ ನಡೀತಾ ಇದೆ ಅಂತ ನಾನು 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 ತೋರ್ಸಕ್ ಹೇಳ್ತೀನಿ ನಾನು ನಮ್ಮ ಹುಡುಗರಿಗೆ.
ಯಾಕಿಲ್ಲ? ಏನಾಗ್ತಾ ಇದೆ? ಏನ್ ಇದೆ ಇಲ್ಲಿ? ಏನಾಗಿದೆ ಏನಾಗಿದೆ? ಎಲ್ಲೋ ಎಲ್ಲೋ ಒಂದು ಕೆಲವೊಂದು ಕಡೆಗೆ ಅತ್ಯಾಚಾರ ಪ್ರಕರಣ ಆಗಿದೆ, ಹೌದು, ಒಪ್ಕೊಳ್ಳೋಣ.
ಯಾವ್ಯಾವ ಊರಲ್ಲಿ ಎಷ್ಟೆಷ್ಟರ ಮಟ್ಟಿಗೆ ವೇಶ್ಯಾವಾಟಿಕೆ ನಡೀತಾ ಇದೆ ನೀವು ಅದು ನೀವು ಅದು ನೋಡಿ, ನೀವು ನಿಮಗೆ ಗೊತ್ತಾಗುತ್ತೆ ಎಲ್ಲೆಲ್ಲಿ ಎಷ್ಟೆಷ್ಟರ ಮಟ್ಟಿಗೆ ನಡೀತಾ ಇದೆ ಅನ್ನುವಂಥದ್ದು ಹೇಳಿ.
ಅದಕ್ಕೆ ದಾರಿ ಹುಡುಕ್ಬೇಕಲ್ಲ. ಅದಕ್ಕೆ ಮಾರ್ಗ ಹುಡುಕ್ಬೇಕಲ್ಲ.
ಸೊ ಹಂಗಾದ್ರೆ ಇದರಿಂದ ಯಾವ ಉಪಯೋಗಗಳು ಆಗೋದಿಲ್ಲ, ಇದನ್ನು ಯಾವುದೇ ಕಾರಣಕ್ಕೂ ಕಾನೂನು ವ್ಯಾಪ್ತಿ ತರಬೇಡಿ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದೀರಿ ತಾವು.
ಅಲ್ಲಲ್ಲ, ವೇಶ್ಯಾವಾಟಿಕೆ ನಡೀತಾ ಇದೆ ಪುರಾಣದಲ್ಲಿ ಇತ್ತು ಸರಿ
ಹೇಳಿ ಸರ್, ಹೇಳಿ ಸರ್.
ಇಲ್ಲ, ಹೌದೌದು ಹೌದೌದು, ಮಾನ್ಯತೆ ಕೊಡಬಾರದು ಅಂತ ಅನ್ನುವಂಥದ್ದು ನಾನು ಹೇಳ್ತಾ ಇದ್ದೇನೆ, ಸರಿ ಅಲ್ಲ ಅದು.
ಇಲ್ಲಿ ಒಂದು ಅಂಶ.
ಇದು ಬಹಳ ದೊಡ್ಡ ಪ್ರಮಾಣದಲ್ಲಿ ಅನಾಹುತಕ್ಕೆ ಕಾರಣ ಆಗುತ್ತೆ, ನಿಶ್ಚಿತವಾಗಿ ಹೇಳ್ತೀನಿ ನಾನು. ಮಹಿಳೆಯನ್ನ ಶೀಲ್ ಹೊಡೆದಂಗ ಆಗ್ಬಿಡುತ್ತೆ, ಇವಳನ್ನ ಭೋಗ ವಸ್ತುವನ್ನ ನಿರ್ಮಾಣ ಮಾಡ್ದಂಗ ಆಗತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಆ ಆ ಹಿನ್ನೆಲೆಯಲ್ಲಿ ಇವತ್ತಿನ ವೇಶ್ಯಾವಾಟಿಕೆಗೆ ಕೊರತೆಗಳಿದಾವೆ, ತೊಂದರೆಗಳಿದಾವೆ.
ಹ್ಮ್
ಅದನ್ನ ನಿವಾರಣೆ ಮಾಡೋಗೋಸ್ಕರ ಏನ್ ಮಾಡಬಹುದು ಕಾನೂನಿನ ದೃಷ್ಟಿಯಿಂದ ಅದನ್ನ ಯೋಚನೆ ಮಾಡುವುದು ಒಳ್ಳೇದು ಅಂತ ನನ್ನ ಅನಿಸಿಕೆ.
ಓಕೆ ಓಕೆ ನಿಮ್ಮ ಜೊತೆ ನಾನು ಇನ್ನಷ್ಟು ಮಾತಾಡ್ತೀನಿ ನಾನು. ಸೊ ಇನ್ನಷ್ಟು ಮಾತಾಡ್ತೀನಿ ಇದಕ್ಕೆ ಸಂಬಂಧಪಟ್ಟಂಗೆ. ಒಂದು ಸಣ್ಣ ವಿರಾಮ ತಗೊಳ್ಳೋಣ, ವಿರಾಮದ ನಂತರ ಮತ್ತಷ್ಟು ಚರ್ಚೆ.